ಮಹೇಂದ್ರ ಕುಮಾರ್ ಅವರು ತಮ್ಮ ಜೀವನ ಚರಿತ್ರೆಯನ್ನು ಬರೀಬೇಕು ಅಂತ ಅವರೇ ತೀರ್ಮಾನ ಮಾಡ್ಕೊಂಡ್ರು. ಅವ್ರಿಗೆ ಯಾವಾಗ್ಲೂ ನನ್ನ ಕರೆದು ಕೂರ್ಸ್ಕೊಂಡು, ನಿಕೇತ್ ನನ್ನ ಕತೆ ಹೇಳ್ಬೇಕಣ್ರಿ, ಯಾರಾದ್ರೂ ಬರಿಬೇಕು. ನಾನು ಹೇಳಿದೆ, ನಾನು ಮಾತಾಡೋ ನನ್ನ ಕೈಲಿ ಬರೆಯೋಕ್ಕಾಗಲ್ಲ ಅಂತ. ಕಡೆಗೆ ಒಂದಷ್ಟು ಜನ ಬರಹಗಾರನ ಕರೆದು ಕೂರಿಸಿದ್ವಿ. ಅವರು ಮಹೇಂದ್ರ ಕುಮಾರ್ ಅವರ ವೇಗಕ್ಕೆ ಅವರ ಫೋರ್ಸಿಗೆ ಸೂಟ್ ಆಗ್ತಿರ್ಲಿಲ್ಲ. ಕಡೆಗೆ ಮಹೇಂದ್ರ ಕುಮಾರ್ ಏನ್ ಮಾಡಿದ್ರು ಅಂತಂದ್ರೆ, ನನ್ ಬದುಕು ದಾಖಲೆ ಆಗಬೇಕು ಅಂತ ಯೋಚನೆ ಮಾಡಿದ ವ್ಯಕ್ತಿ ತಾನು ಹೆಂಗೆ ಕೋಮುವಾದಿಯಾದ? ಯಾಕೆಂದ್ರೆ ಯಾರು ಕೋಮುವಾದಿಗಳಾಗ್ತಿದ್ದಾರೆ? MLAಗಳ ಮಕ್ಕಳು ಯಾರು ಕೂಡ ಕೋಮುವಾದಿಗಳಾಗ್ತಾ ಇಲ್ಲ, MPಗಳ ಮಕ್ಕಳಾಗ್ತಾ ಇಲ್ಲ, ಮಂತ್ರಿಗಳ ಮಕ್ಕಳಾಗ್ತಾ ಇಲ್ಲ. ಯಾರೋ ಒಬ್ಬ ಬಡ ಕುಟುಂಬದಲ್ಲಿ ಹುಟ್ಟಿದವನು, ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿದವನು, ಇವರು ಹೇಳುವಂತ ಬಣ್ಣದ ಮಾತಿಗೆ ಬೆರಗಾಗಿ ಆತ ದೇಶ ಸೇವೆ ಅಂತ ತಿಳ್ಕೊಂಡು ಹೊರಗಡೆ ಬರ್ತಾ ಇದ್ದಾನೆ. ಆದ್ರೆ ದೇಶ ಪ್ರೇಮ ಅಂದ್ರೆ ದ್ವೇಷ ಪ್ರೇಮ ಅಲ್ಲ. ಪ್ರೀತಿ ಮಾಡೋ ದೇಶ ಪ್ರೇಮ, ದ್ವೇಷ ಮಾಡೋ ದೇಶದ್ರೋಹ ಅನ್ನುವಂಥ ಸ್ಪಷ್ಟ ಪರಿಕಲ್ಪನೆ ಇಟ್ಕೊಂಡು ಯುವಕರಿಗೆ ಬುದ್ಧಿ ಹೇಳುವವರು ಇಲ್ಲದ ಕಾಲದಲ್ಲಿ ತಾನು ಅನುಭವಿಸಿದಂತಹ ಎಲ್ಲಾ ನೋವು, ತಾನು ತಿಂದಂತಹ ಎಲ್ಲಾ ಪೆಟ್ಟು, ತಾನು ಹೋದಂತ ಎಲ್ಲಾ ಮೋಸಗಳ ಬಗ್ಗೆ ಒಂದು ಸ್ಪಷ್ಟತೆ ಇಟ್ಕೊಂಡು ಮಹೇಂದ್ರ ಕುಮಾರ್ ಯುವಕರಿಗೆ ಹೇಳಬೇಕು ಅಂತ ಹೊರಗಡೆ ಬಂದರು. ಯಾವ ಬಜರಂಗ ದಳವನ್ನ ಇಡೀ ಕರ್ನಾಟಕ ತುಂಬಾ ಮಿಂಚಿನಂತೆ ಸಂಚರಿಸಿ ಮಹೇಂದ್ರ ಕುಮಾರ್ ಕಟ್ಟಿದ್ರೋ, ಅದೇ ಮಹೇಂದ್ರ ಕುಮಾರ್ ಇಡೀ ಕರ್ನಾಟಕ ತುಂಬಾ ಸಂಚರಿಸ್ತಾ, ಇದೆಲ್ಲ ಭ್ರಮೆಗೊಳಗಾಗಿ ನಿಮ್ ಬದುಕನ್ನು ಕಳ್ಕೊಳ್ಬೇಡಿ, ನೀವು ಸತ್ಯದ ಪರ ನಿಂತ್ಕೊಳ್ಳೋಣ, ಪ್ರೀತಿಯ ಸಮಾಜವನ್ನು ಕಟ್ಟೋಣ ಅಂತ ಹೇಳಿ ಎಲ್ಲ ಕಡೆ ಮತ್ತೆ ಅದೇ ವೇಗದಲ್ಲಿ ಸುತ್ತಾಡೋಕೆ ಶುರು ಮಾಡಿದ್ರು. ಯಾವಾಗ್ಲೂ ಮಹೇಂದ್ರ ಕುಮಾರ್ ಮಹೇಂದ್ರನ ಒಂದು ಮಾತು ಹೇಳ್ತಾ ಇದ್ರು, ನೋಡ್ರಿ, ಈ ಮಣ್ಣೊಳಗಡೆ ಯಾರು ತುಂಬಾ ಕಾಲ ದ್ವೇಷ ಮಾಡ್ಕೊಂಡು ಬದುಕಕ್ಕಾಗಲ್ಲ, ಅದನ್ನ ಒಪ್ಪಲ್ಲ ಈ ನೆಲ ಅಂತ. ಇತಿಹಾಸ ನೋಡಿದ್ರೆ ಅದು ಸತ್ಯ. ಯಾರು ಕ್ರೌರ್ಯವನ್ನ ಜಾಸ್ತಿ ದಿವಸ ಅಪ್ಕೊಂಡು ಬದುಕೋಕ್ ಸಾಧ್ಯ ಇಲ್ಲ ಅನ್ನುವಂಥ ಮಾತಿನ ಮುಂದುವರೆದಂತ ಭಾಗವೇ ನನಗನ್ಸುತ್ತೆ ಅದು ಮಹೇಂದ್ರ ಕುಮಾರ್ ಅವರು ನಮ್ಮ ಕಣ್ಮುಂದೆ ಇವತ್ತು ಈ ಪುಸ್ತಕವಾಗಿ ಬಂದು ಕೂತ್ಕೊಂಡಿದ್ದಾರೆ. ಮಹೇಂದ್ರ ಕುಮಾರ್ ಅವರು ಒಂದ್ಸರ್ತಿ ಅವತ್ತು ಭಾಸ್ಕರ್ ರಾವ್ ಅವರು ಬೆಂಗಳೂರು ಸಿಟಿ ಕಮಿಷನರ್ ಆಗಿದ್ರು, ಸ್ವಲ್ಪ ಆತ್ಮೀಯತೆ ಇತ್ತು ಇವ್ರ ಜೊತೆಗೆ, ಇವ್ರ ಮನೆಗೆ ಬರ್ತಿದ್ರು. ಅವ್ರು ಹೇಳಿದ್ರು, ಸರ್ ಹಿಂಗೆ ನನ್ನ ಪುಸ್ತಕ ಬರೀತಾ ಇದ್ದೀನಿ, ನನ್ನ ಜೀವನ ಚರಿತ್ರೆ ನಾನೇ ಹೇಳ್ತೀನಿ, ಹುಡುಗರು ಓದೋರ್ಗೆ ಅರ್ಥ ಆಗ್ಬೇಕು ಅಂತ ಹೇಳ್ತೀನಿ, ಬರೀತಾ ಇದ್ದೀನಿ. ಭಾಸ್ಕರ್ ಅವರು ಬಾಯಿ ತಪ್ಪೊಂದು ಮಾತಂದ್ರು, ರೀ ಮಹೇಂದ್ರ, ಸಾಯ ವಯಸ್ಸಿಗೆ ಪುಸ್ತಕ ಬರೆಯೋದು ಜೀವನ ಚರಿತ್ರೆ, ನೀನಿನ್ನು ಯುವಕ, ನೀನ್ ಯಾಕೆ ಬರೀತೀಯ ಅಂತ. ಬಾಯಿ ತಪ್ಪಿಯೋ ಏನೋ ಆ ಮಾತು ಅಂದ್ಬಿಟ್ರು. ಒಂದ್ಸರ್ತಿ ಅಂದ್ರೆ ಅದು ಯಾವ್ದೋ ದುರುದ್ದೇಶಪೂರ್ವಕವಾಗಿ ಹೇಳಿದ್ದಲ್ಲ, ಇನ್ನು ಬಹಳ ಕಾಲ ಇದೆ ಪುಸ್ತಕ ಬರೆಯೋಕೆ, ಈಗಲೇ ಯಾಕೆ ಬರೀತೀಯ ಅಂತ. ಆದ್ರೆ ಮಹೇಂದ್ರ ಕುಮಾರ್ ಎಷ್ಟು ಅವಸರದಲ್ಲಿ ಇರ್ತಿದ್ರು ಅಂದ್ರೆ, ನಾವೆಲ್ಲ ಬಹಳ ಸಮಾಧಾನವಾಗಿ ಮಾತಾಡ್ತಾ, ಎಲ್ರಿ ಇದೆ ಟೈಮು, ಎಲ್ರಿ ಇದೆ ಟೈಮು ಅಂತ ಮಾತಾಡ್ತಾ ಇದ್ರು. ಆ ಮನುಷ್ಯನ ಸ್ವಭಾವವೇ ಸಿಟ್ಟು. ಬಹುಶಃ ಈ ನಾಳೆ ಬೆಳಗ್ಗೆಗೆ ಬದಲಾವಣೆ ಆಗ್ಬಿಡ್ಬೇಕು ಅನ್ನುವಂಥ ವೇಗ, ಆವೇಶ, ಸಿಟ್ಟು. ಸೊ ಹೀಗಾಗಿ ಬಹಳ ವೇಗದಲ್ಲಿ ಬಿದ್ದವರಂತೆ ಪುಸ್ತಕ ಬರೆಯೋಕೆ ಶುರು ಮಾಡಿದ್ರು. ಆ ಪುಸ್ತಕ ಪೂರ್ಣ ಆಗ್ಲಿಲ್ಲ. ಮಹೇಂದ್ರ ಕುಮಾರ್ ಬದುಕು ಅರ್ಧ ಆಯ್ತು, ಅವ್ರು ಮಾಡಕ್ ಹೊರಟ ಕೆಲಸವೂ ಅರ್ಧ ಆಯ್ತು. ಇಂಥ ಮನುಷ್ಯನ ಕಳ್ಕೊಂಡ ಮೇಲೆ ನಮ್ಗನ್ಸಿದ್ ಒಂದೇ ಒಂದೇನು ಅಂದ್ರೆ, ಈ ಪುಸ್ತಕ ಅಂದ್ರೆ ಅವರ ಕನಸು ಕನಸಾಗಿ ಉಳಿಬಾರ್ದು, ಕಡೆ ಪಕ್ಷ ಆ ಮನುಷ್ಯನ ಬದುಕು ದಾಖಲಾಗಬೇಕು. ಹತ್ತಾರು ಜನ ಅನ್ಯಾಯದ ಮಾರ್ಗವನ್ನ ಗೊತ್ತಿಲ್ಲದೆ ತಿಳಿದಿರುವಂತ ಯುವಕರಿಗೆ ಒಬ್ಬ ಹಿರಿಯಣ್ಣ ಕಿವಿ ಚಿವಿಟಿ ಬುದ್ಧಿ ಹೇಳೋ ತರ ಮಹೇಂದ್ರ ಕುಮಾರ್ ಬುದ್ಧಿ ಹೇಳಬೇಕು, ಆ ಪುಸ್ತಕ ಹೊರಗಡೆ ಬರಬೇಕು ಅಂತ ಯೋಚನೆ ಮಾಡಿದ್ರು. ಅವತ್ತು ಯೋಚನೆ ಮಾಡಿದಾಗ ನಾನು ಕಣ್ಣಿಗೆ ಕಂಡಂತ ಒಬ್ಬ ಬರಹಗಾರ ಯಾರು ಅಂತಂದ್ರೆ ನಮ್ಮ ನವೀನ್ ಸೂರಿಂಜೆ ಅವರು. ಯಾವ ಮಹೇಂದ್ರ ಕುಮಾರ್ಗೆ ವಿರುದ್ಧವಾಗಿ ಅವತ್ತು ನವೀನ್ ಸೂರಿಂಜೆ ಬರೆದಿದ್ರು, ಅದೇ ನವೀನ್ ಸೂರಿಂಜೆ ಅವರು ನಮ್ಮ ಮಹೇಂದ್ರ ಕುಮಾರ್ ಬದಲಾದ ನಂತರ ಆ ಬದಲಾದ ಧ್ವನಿಗೆ ವೇದಿಕೆಯನ್ನು ಕೊಟ್ಟರು. ಇವತ್ತು ಮಹೇಂದ್ರ ಕುಮಾರ್ ಅವರ ಕನಸು ಅರ್ಧವಾಗಿದ್ದಂತ ಕನಸನ್ನ ಪೂರ್ಣಗೊಳಿಸುವ ಪ್ರಯತ್ನಕ್ಕೆ ಕೂಡ ಶಕ್ತಿಯನ್ನು ಕೊಟ್ಟವರು ಇದೇ ನವೀನ್ ಸೂರಿಂಜೆ ಅವರು. ಅಂದ್ರೆ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ವಿಧಿ, ಡೆಸ್ಟಿನಿ ಯಾವ ರೀತಿ ಯಾರ್ಯಾರನ್ನು ಹೆಂಗೆ ಬದಲಾಯಿಸ್ಬಿಡುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಮಹೇಂದ್ರ ಕುಮಾರ್ ಅವತ್ತು ಜೈಲಿಂದ ಹೊರಗಡೆ ಬಂದ ದೃಶ್ಯ ಇದೆ, ನೀವು ಯಾರಾದ್ರೂ ಗಮನಿಸಿದ್ರೆ ಆತನ ಮೇಲೆ ಹೂವಿನ ರಾಶಿಗಳನ್ನ, ಹಾರಗಳನ್ನ ತಂದು ಹಾಕ್ತಾ ಇದ್ರು. ಆತನ ಹಾರಗಳನ್ನ ಕಿತ್ತು ಪಕ್ಕಕ್ಕೆ ಎಸಿಬೇಕಾದ್ರೆ ಹಿಡ್ಕೊಳಕ್ಕೊಬ್ಬ ನಿಂತ್ಕೊಂಡಿದ್ದ, ಅವನೊಬ್ಬ MP ಆದ. ಇವ್ರ ಮೈ ಮೇಲೆ ಬೀಳ್ತಿದ್ದ ಹಾರಗಳನ್ನ ಬಿಸಾಡಬೇಕಾದ್ರೆ ಹಿಡ್ಕೊಳಕ್ಕೊಬ್ಬ ನಿಂತ್ಕೊಂಡಿದ್ದವನು ರಾಜ್ಯದಲ್ಲಿ ಮಂತ್ರಿ ಆದ. ಅಂತವ್ರಿಬ್ಬರು ಮಂತ್ರಿಗಳಾದ್ರು. ಮಹೇಂದ್ರ ಕುಮಾರ್ ಅವರು NRCCA ಹೋರಾಟದಲ್ಲಿ ಮುಂಚೂಣಿಯಾಗಿ ಬಂದ ನಂತರ ಇಡೀ ರಾಜ್ಯ ಅವರನ್ನ ಕಂಡಿದೆ. ಆತ ನನ್ನ ಪ್ರಕಾರ ಒಬ್ಬ ಅಂಗುಲಿಮಾಲ, ಕತ್ತರಿಸಿ ಆ ಬೆರಳುಗಳನ್ನ ಮಾಲೆ ಹಾಕೊಂಡು ರುದ್ರಾವತಾರ ಮಾಡ್ತಾ ಇದ್ದಂತ ಅಂಗುಲಿಮಾಲನೊಬ್ಬ ಮುಂದೆ ನನ್ನದು ತಪ್ಪು ಅಂತ ಅರಿವಾಗಿ ಆತ ಪುಣ್ಯಾಕ್ಷನಾಗಿ ಬದಲಾದದ್ದನ್ನ ಸಮಾಜ ಕಂಡಿದೆ. ಅಂಗುಲಿಮಾಲ ಪುಣ್ಯಾಕ್ಷನಾಗಿ ಬದಲಾದ ಕಥೆ ನಡುಬಗಿಸದ ಎದೆಯ ಧ್ವನಿಯಾಗಿ ನಮ್ಮ ಕಣ್ಮುಂದೆ ಮೂಡಿದೆ. ದಯವಿಟ್ಟು.
ಸಾಮಾನ್ಯವಾಗಿ ಪಕ್ಷಾಂತರಗಳು ಆ ಕಡೆ ಈ ಕಡೆ ನಡೀತಾ ಇರ್ತದೆ, ಚುನಾವಣೆಯ ಸಂದರ್ಭದಲ್ಲಿ ಈಗಲೂ ನಡೀತದೆ. ಆದ್ರೆ ಮಹೇಂದ್ರ ಕುಮಾರ್ ಅವರ ಪಕ್ಷಾಂತರ ಆ ರೀತಿಯದ್ದಲ್ಲ, ಅದೊಂದು ನಿಜವಾದಂತಹ ಹೃದಯದಿಂದ ಹುಟ್ಟಿದಂತ ಪರಿವರ್ತನೆ ಅನ್ನುವಂತ ಒಂದು ನಂಬಿಕೆ ಈ ನಾಡಿನ ಪ್ರಜ್ಞಾವಂತರಲ್ಲಿ ಮತ್ತು ಜಾತ್ಯತೀತ ಚಳವಳಿಗಾರರಲ್ಲಿ ಇದ್ದದ್ದ ಕಾರಣಕ್ಕಾಗಿ ಮಹೇಂದ್ರ ಕುಮಾರ್ ಅವರ ಆತ್ಮಕಥೆ ಅಂದಾಗ ಈ ಮಟ್ಟಿಗೆ ಒಂದು ನಾಡಿನಲ್ಲಿ ಚರ್ಚೆ ಮತ್ತು ಖುಷಿ, ಒಂದು ನಿರೀಕ್ಷೆ ಉಟ್ಕೊಳ್ತು ಅಂತ ನನಗೆ ಅನಿಸ್ತದೆ. ಮಹೇಂದ್ರ ಅವರ ಮಾತಿಗೂ ದೊಡ್ಡ ಆಡಿಯನ್ಸ್ ಇತ್ತು. ಮಹೇಂದ್ರ ಅವರು ಬದುಕಿದ್ದಿದ್ರೆ ಬಹುಶಃ ಮಂಗಳೂರು ಮಲೆನಾಡು ಭಾಗದಲ್ಲಿ ದೊಡ್ಡ ವಿಭಾಗ ಕೋಮುವಾದಿ ಪ್ರಯೋಗಶಾಲೆಯ ಪ್ರಾಡಕ್ಟ್ಗಳು ಮತ್ತು ಅಲ್ಲಿ ಶಿಕ್ಷಕರಾಗಿ ಕೂಡ ಆನಂತರ ಕೆಲಸ ಮಾಡಿದವರು ತುಂಬಾ ಜನ ಶಿಫ್ಟ್ ಆಗ್ತಾ ಇದ್ರು. ಅದೊಂದು ದೊಡ್ಡ ಕೊರತೆ ಈಗ ನಮ್ಮಲ್ಲಿ ಉಳಿದಿದೆ. ಆದ್ರ ಜೊತೆಯಲ್ಲಿ ಈಗ ನಮಗೂ ಕೂಡ ನಮ್ಗೆ ಟೂಲ್ ಕಿಟ್ಗಳು ಬೇಕು ಅಂತ ಒಂದು ಪ್ರಧಾನ ಟೂಲ್ ಕಿಟ್ ಈ ಪುಸ್ತಕ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅದನ್ನು ನವೀನ್ ಸೂರಿಂಜೆ ಬಹಳ ಚೆನ್ನಾಗಿ ಬರೆದು ಕೊಟ್ಟಿದ್ದಾರೆ. ಯಾವ ರೀತಿ ಬಲಿಪಶುಗಳಾಗ್ತೀವಿ, ಯಾವ ರೀತಿ ಜೈಲಿಗೆ ಹೋಗ್ತೀವಿ. ನನಗೆ ನೆನಪಿದೆ, ನಾನು ಅವರಿಗಿಂತ 2 ತಿಂಗಳ ಹಿಂದೆ ಜೈಲಿಗೆ ಹೋದೆ. ನಾನು ಹೊರಗಡೆ ಬರುವಾಗಲೂ ನನಗೆ ಹಾರ ತುರಾಯಿ ಹಾಕಿದ್ದಾರೆ, ಆದ್ರೆ ಅಷ್ಟು ದೊಡ್ಡ ಕ್ರೌಡ್ ಇರಲಿಲ್ಲ. ಅವತ್ತು ಅವರನ್ನು ಜೈಲಿಂದ ಹೊರಗಡೆ ಬರುವಾಗ ಅವರಿಗೆ ನಳಿನ್ ಕುಮಾರ್ ಕಟೀಲೇ ಹಾರ ಹಿಡ್ಕೊಂಡು ನಿಂತಿದ್ರು. ಅವರಿಗೆ ಬಿದ್ದ ಹಾರ ಅಲ್ಲ, ಇವಾಗ 3 ಅವಧಿಗೆ ಸಂಸದರಾಗಿರುವಂತ ನಳಿನ್ ಕುಮಾರ್ ಕಟೀಲ್ ಅವರ ಕೈಯಲ್ಲಿದೆ. ಒಬ್ಬ ಸಾಮಾನ್ಯ ಅವರನ್ನ ಜೈಲಲ್ಲಿದ್ದಾಗ ಅವರ ಉಸ್ತುವಾರಿ ನೋಡ್ಕೊಳ್ಳುವಂತ ಕೆಲಸ ಮಾತ್ರ ನಳಿನ್ ಕುಮಾರ್ ಕಟೀಲ್ ಅವರಿಗಿತ್ತು. ಅಂತ ದೊಡ್ಡ ನಾಯಕ ಆಗಿದ್ದು ಅವರು ಅದರಿಂದ ಹೊರಬಂದು ಬಹಳ ಗಟ್ಟಿಯಾಗಿ ನಿಂತರು. ಅವತ್ತು ನನಗೆ ನೆನಪಿದೆ, ಅವರು ಜೈಲಿಂದ ಹೊರಬಂದ ದಿನದಲ್ಲಿ ಬಹಳ ದೊಡ್ಡ ರೀತಿಯಾದಂತಹ ಒಂದು ಹವಾ ಸೃಷ್ಟಿ ಮಾಡಿದ್ರು. ನಮ್ಗೆ ಸಿಟ್ಟು ಕುದೀತಾ ಇತ್ತು, ಊರಿಡೀ ಬೆಂಕಿ ಹಾಕಿದವರಿಗೆ ಈ ಮಟ್ಟಿನ ಸ್ವಾಗತವ ಮಂಗಳೂರಿನಲ್ಲಿ ಅಂತ.
ಒಂದು ಪುಸ್ತಕ ಮಹೇಂದ್ರ ಕುಮಾರ್ ಅವರಿಗೆ ಒಂದು ಆತ್ಮಕಥೆಯನ್ನ ಬರಿಬೇಕು ಅಂತ ಇತ್ತು, ಬರಿತಾ ಇದ್ದಾರೆ ಅಂತ ನಮ್ಗೆ ಗೊತ್ತಿತ್ತು. ಆದ್ರೆ ನವೀನ್ ಸೂರಿಂಜೆ ಅದನ್ನ ಹಠಕ್ಕೆ ಬಿದ್ದು ಎಲ್ಲಾ ಸಾಕ್ಷ್ಯಾಧಾರಗಳು ಬರೆಯೋದು ತಮಾಷೆ ಅಲ್ಲ. ಒಬ್ಬ ಸತ್ತು ಹೋದವರು, ಅದು ಕೂಡ ಬರ್ನಿಂಗ್ ಇಶ್ಯೂ, ಈಗ ಬಲಪಂಥೀಯ ಶಕ್ತಿಗಳು ವಿಕಾರ ರೂಪ ತಾಳಿರುವಂತಹ ಈ ಸಂದರ್ಭದಲ್ಲಿ ಮಹೇಂದ್ರ ಕುಮಾರ್ ಅವರ ಆತ್ಮಕಥೆಯನ್ನು ಬರೆಯೋದಕ್ಕೆ ಸಣ್ಣ ಧೈರ್ಯ ಸಾಲೋದಿಲ್ಲ. ಆದ್ರೆ ಆ ಧೈರ್ಯದ ಜೊತೆಯಲ್ಲಿ ಎಲ್ಲಾ ಸಾಕ್ಷ್ಯಾಧಾರಗಳು ಇದರಲ್ಲಿರುವಂತಹ ಪುಸ್ತಕದಲ್ಲಿರುವಂತಹ ಪ್ರತಿಯೊಂದಕ್ಕೂ ಕೂಡ ಮಹೇಂದ್ರ ಕುಮಾರ್ ಆ ರೀತಿ ಹೇಳಿರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಯಾರು ವಾದ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಸಾಕ್ಷ್ಯ ಆಧಾರಗಳನ್ನ ಇಟ್ಕೊಂಡು ಈ ಪುಸ್ತಕವನ್ನು ಬರೆದಿದ್ದಾರೆ. ಅದಕ್ಕಾಗಿ ನವೀನ್ ಸೂರಿಂಜೆ ಅವರಿಗೆ ನಾವು ಬಹಳಷ್ಟು ಋಣಿಯಾಗಿರ್ಬೇಕು. ಅಂತ ಒಂದು ಗಟ್ಟಿ ಪುಸ್ತಕವಾಗಿ ಮಹೇಂದ್ರ ಕುಮಾರ್ ಅವರು ಇವತ್ತು ನಮ್ಮ ಮುಂದೆ ಪುಸ್ತಕ ರೂಪದಲ್ಲಿ ಪ್ರಕಟ ಆಗಿದ್ದಾರೆ. ಬಹುಶಃ ಸಂಘ ಪರಿವಾರವನ್ನ ಅಷ್ಟು ಸುಲಭದಲ್ಲಿ ಮಹೇಂದ್ರ ಕುಮಾರ್ ಅವರು ಬಿಟ್ಟು ಕೊಡೋದಿಲ್ಲ, ಕಾಡೋದನ್ನು ನಿರಂತರವಾಗಿ ಕಾಡ್ತಾರೆ. ಯುವಜನರಿಗೆ ಎಚ್ಚರಗೊಳಿಸುವಂತ ಅವರ ಉದ್ದೇಶ ಏನಿತ್ತು ಅದರಲ್ಲಿ ಯಶಸ್ವಿ ಆಗ್ತಾರೆ.
ಸಾವಿರಾರು ಜನ ಮಹೇಂದ್ರ ಕುಮಾರ್ ಅವರು ಹುಟ್ಕೊಂಡ್ರು. ಈಗ ಇರುವ ಪರಿಸ್ಥಿತಿಯಲ್ಲಿ ಇದನ್ನ ಎದುರಿಸ್ಲಿಕ್ಕೆ ನಮಗೆ ತುಂಬಾ ಕಷ್ಟವಾದ ಪರಿಸ್ಥಿತಿ. ಯಾಕಂದ್ರೆ ಈಗ ಅದನ್ನ ನಾವೇನ್ ಕೋಮುವಾದಿಗಳನ್ನ ಫ್ರಿಂಜ್ ಎಲಿಮೆಂಟ್ಸ್ ಅಂತ ಹೇಳ್ತಾ ಇದ್ವಿ, ಅದೀಗ ಮೇನ್ ಸ್ಟ್ರೀಮ್ ಆಗೋಗಿದೆ. ಮೇನ್ ಸ್ಟ್ರೀಮ್ ಆಗೋಗಿದೆ ಅಂದ್ರೆ ಇರುವ ಎಲ್ಲ ರಾಜಕೀಯ ಪಕ್ಷಗಳು, ಅವರಿಗೆ ಸಪೋರ್ಟಿವ್ ಆಗಿರುವ ಸಂಘಗಳು ಪ್ರತಿಯೊಂದು ಮೇನ್ ಸ್ಟ್ರೀಮ್ ಆಗಿ ಬರೀ ಇದ್ರಲ್ಲಿ ಬರ್ದಿದ್ದೀರಾ ಬನ್ನಿ, ಬಡ ಹಿಂದುಳಿದ ವರ್ಗದ ನಮ್ಮ ಹುಡುಗರನ್ನು ಕೋಮುವಾದಿ ಸಂಘಟನೆಗಳಿಂದ ಹೊರತರೋಣ ಅಂತ. ಈಗ ಬರೀ ಬಡ ಮತ್ತೆ ಹಿಂದುಳಿದ ವರ್ಗದವರಲ್ಲ, ಪ್ರತಿಯೊಬ್ಬ ವರ್ಗದವರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಅದನ್ನ ಹೇಗೆ ಎದುರಿಸೋದು, ಅದನ್ನ ನಾವು ನಿಜವಾಗ್ಲೂ ವಿಚಾರ ಮಾಡಬೇಕಾಗತ್ತೆ. ನೋಡಿ, ಮೊನ್ನೆ ತಾನೇ ಒಂದು MLA school ಮಕ್ಕಳ ಹತ್ರ ಜಯ ಶ್ರೀರಾಮ್ ಅಂತ ಕೂಗಿಸ್ತಾರೆ, ಅಥವಾ ನಿನ್ನೆ ಡೆಲ್ಲಿಯಲ್ಲಿ ಆಗಿರುವ ಒಂದು ಇನ್ಸಿಡೆಂಟ್, ಅದನ್ನ ಸಮರ್ಥನೆ ಮಾಡ್ಕೊಳ್ಳಕ್ಕೆ ಸಾಕಷ್ಟು ಜನ ಮುಖ್ಯವಾಹಿನಿಯಲ್ಲಿ ಇರೋರು ಅದನ್ನ ಸಮರ್ಥನೆ ಮಾಡ್ಕೊಂತಾರೆ. ಆದ್ರೆ ಅದನ್ನ ವಿರೋಧ ಮಾಡೋದು ಯಾವ ರೀತಿ, ಅದನ್ನ ನಾವು ನಿಜವಾಗ್ಲೂ ಯೋಚನೆ ಮಾಡಬೇಕಾಗಿದೆ. ಯಾವಾಗ ನಮ್ಮ ನ್ಯಾರೇಟಿವ್ ಮೇನ್ ಸ್ಟ್ರೀಮಿಗೆ ಬರುತ್ತೆ, ಆಗ ಮಹೇಂದ್ರ ಕುಮಾರ್ ಅವರು ಹೇಳಿರೋದು ಅಥವಾ ಸುಧೀರ್ ಕುಮಾರ್ ಮುರಳಿ ಅಂತವರು ಅಥವಾ ನಿಕೇತ್ ರಾಜ್ ಅವರು ಮುಖ್ಯವಾಹಿನಿಗೆ ಬಂದು ಏನು ಹೋರಾಟ ಮಾಡ್ತಾ ಇದ್ದಾರೆ, ಅದಕ್ಕೆ ಆಗ ಮಾತ್ರ ನಾವು ಇದಕ್ಕೆ ಪುಷ್ಟಿ ಕೊಡ್ಲಿಕ್ಕೆ ಸಾಧ್ಯ ಅಂತ ನನ್ನ ಒಂದು ವಿಚಾರ.
ಇವತ್ತು ನಮ್ಮಲ್ಲಿ ಕೂಡ ಎಲ್ಲೋ ಒಂದು ಜಾಗದಲ್ಲಿ ನರೇಷನ್ ಬೇಕು, ನಮ್ಮದೇ ಆದಂತ ಒಂದು ನರೇಷನ್ ಬೇಕು. ನರೇಷನ್ಗೆ ಯಾವಾಗಲೂ ಒಂದು ಹೀರೋ ಬೇಕು. ನರೇಷನ್ ಮಾಡೋ ಕಲಿಗೆ ನಮಗೊಂದು ಯಾವಾಗಲೂ ಹೀರೋ ಬೇಕು. ಈ ನಮ್ಮ ಹಿಂದುತ್ವವಾದಕ್ಕೆ ಪರ್ಯಾಯವಾಗಿ ಯಾವುದೇ ಒಂದು ವಾದ ಇದ್ರೆ ಅದು ಅಂಬೇಡ್ಕರ್ ವಾದ ಅಂತ ನಾನು ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಈ ಒಂದು ಕೋಮುವಾದದಲ್ಲಿ ಇರ್ತಕ್ಕಂಥದ್ದು ಸಂಘಟನೆ ನಮಗೆಲ್ಲ ಗುರ್ತದೆ. ಆದ್ರೆ ಎಲ್ಲೋ ಒಂದು ಜಾಗದಲ್ಲಿ ನಾವು ಅಂಬೇಡ್ಕರ್ ಸಾಹೇಬ್ರನ್ನ ಮಾರ್ಕೆಟಿಂಗ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿದ್ದೇವ ಅಂತ ನನ್ನ ಒಂದು ಅಭಿಪ್ರಾಯ. ಯಾಕಂದ್ರೆ ಅಂಬೇಡ್ಕರ್ ಅವರು ಕೇವಲ SC STಗೆ ಮಾತ್ರ ಅಲ್ಲ, ಈ ದೇಶದ ಪ್ರತಿಯೊಬ್ಬ ಹೆಣ್ಮಕ್ಳಿಗೆ ಇವತ್ತು ಈ ದೇಶದಲ್ಲಿ ಕಾನೂನುಗಳನ್ನ ತರತಕ್ಕಂಥ ಕೆಲಸ ಯಾರೇ ಒಬ್ಬ ನಾಯಕ ಮಾಡಿದ್ರೆ ಅದು ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ. ಅದು ಕೇವಲ SC ST ಜನಾಂಗದವ್ರಿಗೆ ಮಾತ್ರ ಅಲ್ಲ ಅಲ್ವಾ? ಶೂದ್ರರು ಇನ್ನಾದ್ರೂ ಕ್ಷತ್ರಿಯರ, ಬ್ರಾಹ್ಮಣರ, ವೈಶ್ಯರ ಕೆಲಸಗಳನ್ನ ಮಾಡ್ಬೇಕಂತ ಹೇಳಿರ್ತಕ್ಕಂಥದ್ದು ಅಸ್ಸಾಂ ಮುಖ್ಯಮಂತ್ರಿ. ಈ ತರ ಮನಸ್ಥಿತಿ ಇನ್ನಾದ್ರೂ ಈ ಜನರದಿದೆ. ಈ ಬಸವಣ್ಣವರು ಕೂಡ ಅದನ್ನೇ ಮಾಡಿರ್ತಕ್ಕಂಥದ್ದು. ವಿಶೇಷವಾಗಿ ಶೂದ್ರನ್ನ, ಅನ್ಟಚಬಿಲಿಟಿನ ಮೇಲ್ ತರಬೇಕಂತ ಹೋರಾಟ ಮಾಡಿರ್ತಕ್ಕಂಥ ಬಸವಣ್ಣವ್ರನ್ನ ಆದಿಯಾಗಿ ಇವತ್ತು ಅಂಬೇಡ್ಕರ್ ಅವ್ರನ್ನ, ಆಮೇಲೆ ವಿಶೇಷವಾಗಿ ನಮ್ಮ ಸರ್ಕಾರ ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಏನು ನಾವೇನ್ ಹೇಳಿರ್ತಕ್ಕಂಥದ್ದು, ಈ ಅಂಬೇಡ್ಕರ್ ವಾದವನ್ನ, ಬಸವಣ್ಣವರ ವಾದವನ್ನ ನಾವು ಗಟ್ಟಿಯಾಗಿ ಜನರಲ್ಲಿ ಒಯ್ತಕ್ಕಂಥ ಕೆಲಸ ಮಾಡಬೇಕಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳಕ್ಕೆ ಬಯಸ್ತೇನೆ. ಮಹೇಂದ್ರ ಅವರ ಏನು ಕೂಗಿದೆ, ಇವ್ರದ್ದೇನು ಒಂದು ಕನ್ವಿಕ್ಷನ್ ಇತ್ತು ಅಥವಾ ಇವ್ರದ್ದೇನು ಗುರಿ ಇದೆ, ಇವ್ರ ಗುರಿಯನ್ನ ನಾವು ಪ್ರಾಮಾಣಿಕವಾಗಿ ಮುಟ್ಸ್ಲಿಕ್ಕೆ ಒಂದು ಪ್ರಯತ್ನ ಮಾಡೋಣ ಅಂತ ಈ ಸಂದರ್ಭಕ್ಕೆ ನಾನು ಕೂಡ ಹೆಚ್ಚೆ ಬಯಸ್ತೀನಿ. ಆದ್ರೂ ಕೂಡ ನಮಗೆ ಕೂಡ ಇದು ಒಂದು ವೇದಿಕೆಯಲ್ಲಿ ಒಬ್ಬ ಕಾರ್ಯಕರ್ತನಾಗಿ ತಾವು ನನಗೆ ಸ್ವೀಕಾರ ಮಾಡ್ಬೇಕಂತ ಕೂಡ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತೀನಿ. ಈ ಒಂದು ವೇದಿಕೆ ಕೇವಲ ಬೆಂಗಳೂರಿಗೆ ಮಾತ್ರ ಆಗ್ಬಾರ್ದು, ಈ ವೇದಿಕೆ ಜಿಲ್ಲೆ ಜಿಲ್ಲೆಗಳಲ್ಲಿ ಆಗ್ಲಿ, ಇಡೀ ರಾಜ್ಯದಲ್ಲಿ ಈ ವೇದಿಕೆ ಇದೇ ರೀತಿಯಾದಂತಹ ಒಂದು ಸಂಘಟನೆ ಆಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ನಿಮ್ಮ ಗುರಿಗಳು ಒಂದಾಗಿದ್ರಿಂದ ಈ ಮಹೇಂದ್ರ ಅವರ ಏನು ಜೀವನ ಚರಿತ್ರೆ ಇದೆ ಎಲ್ಲ ಇಡೀ ಕರ್ನಾಟಕ ರಾಜ್ಯದ ಇಡೀ ದೇಶದ ಯುವಕರಿಗೆ ಮುಟ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ.
ಮಹೇಂದ್ರನ ಕೆಲಸ ಯಾವ ರೀತಿ ಯೋಚನೆ ಇತ್ತು ಅಂದ್ರೆ, ಅವನು ಒಂದು ರಾಜಕೀಯ ಪಕ್ಷವನ್ನ ಒಂದು ಮುಂದಿನ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಅಥವಾ ಬಹುಮತವನ್ನು ಗಳಿಸುವುದರ ಕಡೆಗೆ ಅವನ ಗಮನ ಇರಲಿಲ್ಲ. ಮಹೇಂದ್ರನ ಗಮನ ಇದ್ದಿದ್ದು ಜನಮಾನಸದ ಚಿಂತನೆಯನ್ನ, ತಿದ್ದುಪಡಿಯನ್ನ ಮಾಡಬೇಕು ಅನ್ನುವಂಥ ಯೋಚನೆಯಲ್ಲಿ ಮಹೇಂದ್ರ ಕೆಲಸ ಮಾಡ್ತಾ ಇದ್ದ. ಆ ರೀತಿಯಾದ ಕೆಲಸಕ್ಕೆ ನಾವೆಲ್ಲ ಕೈ ಜೋಡಿಸ್ಕೊಂಡಿದ್ವಿ. ಬದಲಾವಣೆ ಹೇಗೆ ಸಾಧ್ಯ ಅನ್ನೋದಕ್ಕೆ ಅವ್ನು ಬಂದ ವಿಜಯಾನಂದ ಕಾರ್ ತಗೊಂಡು, ಇಲ್ಲ ನನಗೆ ಬಂದಿದ್ದೀನಪ್ಪ, ಅವನೊಬ್ಬ ನೋಡಿ ಇಲ್ಲಿದ್ದಾನೆ, ನಿಮ್ಮ ದೃಷ್ಟಿಯಲ್ಲಿ ನೀವು ಹೇಳಿದ್ರಲ್ಲ ಮಹೇಂದ್ರ ಕುಮಾರ್ ತರನೇ ಒಬ್ಬ ಕಿಡಿಗೇಡಿ. ಎಂತಹ ಕಿಡಿಗೇಡಿ ಅಂದ್ರೆ, ಕೇವಲ 2 ವರ್ಷಗಳ ಹಿಂದೆ ನನ್ನ ಆಫೀಸಿಗೆ ಕಲ್ಲು ದೊಣ್ಣೆಗಳ ಸಮೇತ ದಾಳಿ ಮಾಡಿದ ದಾಳಿಕೋರರ ಗುಂಪಿನಲ್ಲಿ ಇದ್ದಂತಹ ಯುವಕ. ಆದ್ರೆ ನಾನು ಅವತ್ತು ಹೇಳ್ತಾ ಇದ್ದೆ, ನೀವು ಹೇಳಿದ್ರಲ್ಲ ಏನು ಪ್ರಬಲವಾದಂತಹ ಏನು ಕೌಂಟರ್ ಮೆಟಾಫರ್ ಏನು ನಮಗೆ ನೆರೇಷನ್ ಏನು ಅಂತಂದ್ರೆ, ಕೌಂಟರ್ ನೆರೇಷನ್ ಏನು ಅಂದ್ರೆ ಅದು ಅಂಬೇಡ್ಕರ್ ವಾದ ಮತ್ತು ಗಾಂಧಿವಾದವನ್ನ ಜೊತೆಯಾಗಿ ತೆಗೆದುಕೊಂಡು ಹೋಗೋದೇ ಕೌಂಟರ್ ನೆರೇಷನ್. ನಾನು ಅದೇ ನೆಲೆಯಲ್ಲಿ ಹೋದೆ. ಆ ಗೆಳೆಯ ಇವತ್ತು ನಮ್ಮ ಜೊತೆ ಬಂದಿದ್ದಾನೆ, ಆ ಗೆಳೆಯ ಇವತ್ತು ನಮ್ಮ ಜೊತೆ ಬಂದಿದ್ದಾನೆ. ಅದರಲ್ಲಿ ನನಗೆ ಸ್ಪಷ್ಟವಾದ ನಂಬಿಕೆ.
ಮಹೇಂದ್ರ ಕುಮಾರ್ ಅವರು ಏನು ಬಜರಂಗದಳೊಳಗಡೆ ಇದ್ದುಕೊಂಡು ಆ ಸಂಘಟನೆ ಮಾಡಿರುವಂಥ ಜನವಿರೋಧಿಯಾದಂಥ, ಮನುಷ್ಯ ವಿರೋಧಿಯಾಗಿರುವಂಥ, ಸಮಾಜ ವಿರೋಧಿಯಾಗಿರುವಂಥ ಚಟುವಟಿಕೆಗಳೇನಿದ್ದು ಅವೆಲ್ಲವುಗಳನ್ನು ಕಂಡುಂಡು ಅದು ತಪ್ಪು ಅನಿಸಿದಾಗ ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ಅದರ ಫಲ ನಡುಬಗ್ಗಿಸದ ಎದೆಯ ದನಿ. ಅವ್ರಿಗೆ ನಾನು MLA ಮಾಡ್ತೀನಿ, MP ಮಾಡ್ತೀನಿ ಅಂಥದ್ದು ಯಾವುದಕ್ಕೂ ಬಗ್ಲಿಲ್ಲ ಅವರು. ಅವರು ಎದೆಯೊಳಗಿನ ಒಂದು ಅಂತಸತ್ವದ ಧ್ವನಿ ಇತ್ತಲ್ಲ, ಪ್ರಾಮಾಣಿಕ ಧ್ವನಿ ಇತ್ತಲ್ಲ, ಆ ಪ್ರಾಮಾಣಿಕ ಧ್ವನಿಗೆ ಬದ್ಧರಾಗಿದ್ದರು. ನಮ್ಮಲ್ಲಿ ಒಂದು ಭಕ್ತ ಪಡೆ ಇದೆ. ಭಕ್ತ ಪಡೆ ಅಂತಂದರೆ ಮೆದುಳಿಲ್ಲದಂಥ ಮನುಷ್ಯರು ಅಂತ, ಭಕ್ತರು ಅಂತಂದರೆ ಮೆದುಳಿಲ್ಲದ ಮನುಷ್ಯರು ಅಂತ. ನಿಮ್ಮ ಮೆದುಳಿನಿಂದ ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ, ಹೃದಯದಿಂದ ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರಿಗೆ ಬೇರೆಯಿಂದ ಮಾತಾಡಬೇಕು. ನಾವು ಇವತ್ತು ಮನುಷ್ಯರನ್ನ ಮನುಷ್ಯತ್ವದಿಂದ ಮಾತಾಡಿಸುವಂಥ ಕಾಲ ಮುಗಿದು ಹೋಗಿದೆ ಅಂತ ಅವ್ರು ಹೇಳ್ತಾರೆ. ಆದರೆ ನಾವು ಹೇಳೋದಿಲ್ಲ. ನಾವು ಮನುಷ್ಯರನ್ನ ಮನುಷ್ಯತ್ವದಿಂದಲೇ ಮಾತಾಡಿಸ್ಬೇಕು ಅಂತ ಹೇಳ್ತೇವೆ. ನಮ್ಮದು ಹೃದಯದ ಭಾಷೆ, ಅವ್ರದ್ದು ಕಡಿಬಡಿ ಭಾಷೆ. ಆ ಕಡಿಬಡಿ ಭಾಷೆಯನ್ನು ಎದುರಿಸಿ ಇಂಥದ್ದೊಂದು ಪುಸ್ತಕವನ್ನು ಕಟ್ಟಿಕೊಟ್ಟಿದ್ದಾರಲ್ಲ, ಅವ್ರಿಗೊಂದು ಸೆಲ್ಯೂಟ್.